ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಬ್ರಹ್ಮರುದ್ರಾದಿವಂದ್ಯಂ ತ್ವಾಂ ಭಜೆ ವೆಂಕಟನಾಯಕಂ ನಿವಾರಯಸ್ವಾನಿಷ್ಟಾನಿ ಸಾಧಯೇಷ್ಟಾನಿ ಮಾಧವ. ಮಾಯಾವೀ ಪರಮಾನಂದಂ ತ್ಯಕ್ತ್ವಾ ವೈಕುಂಠಮುತ್ತಮಂ ಸ್ವಾಮಿ ಪುಷ್ಕರಣೀತೀರೆ ರಮಯಾ ಸಹ ಮೋದತೆ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಶ್ರೀವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಘ್ನಮಭೀಷ್ಟದಂ ಚತುರ್ಮುಖೇರತನಯಂ ಶ್ರೀನಿವಾಸಂ ಭಜೇ ನಿಶಂ. ಸರ್ವಮಂಗಲಮಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾದಿಕೃಜ್ಜಯ ಮುನೀನ್ ಶ್ರೀಪಾದರಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರುನ್ ವೈದಗ್ಧ್ಯಪರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ ಆಪಾದಮೌಲಿಪರ್ಯಂತಂ. ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು. ಸಮ್ಯಕ್ ಶ್ಲೋಕೈಕ ಶ್ರವಣ ಪಠಣ ಮಾತ್ರೇಣ ಕಥಾ ವಕ್ತೃಶ್ಚ ಶ್ರೋತೃಣಾಂ ನಿಖಿಲ ಕಲಿಕೃತ ಕಲ್ಮಷಾಪನೋದನ ಪಟುತರೆ ಧರ್ಮಾದ್ಯಖಿಲ ಪುರುಷಾರ್ಥ ಸಾಧನೀಭೂತೆ ಶ್ರೀಮದ್ಭವಿಷ್ಯೋತ್ತರ ಪುರಾಣೆ ಶ್ರೀಮದ್ ವೆಂಕಟಗಿರಿ ಮಹಾತ್ಮೆ ಅದ್ಯ ಕಥಾರಂಭ. ಹರಿ ಓಂ. ಎಲ್ಲ ಋಷಿಗಳು ಸೇರಿ ಆ ವೃಷಭ ದೈತ್ಯನ ವೃಷಭಾಸುರನ ಪೀಡೆಯಿಂದ ಬೆಂದ ನೊಂದ ಆ ಎಲ್ಲ ಮಹಾಜ್ಞಾನಿಗಳು ಪುರುಷ ಸೂಕ್ತದಿಂದ ದೇವರನ್ನು ಸ್ಮರಣೆಯನ್ನು ಮಾಡ್ತಾರೆ. ಸ್ಮರಣೆ ಮಾಡಿದ ಕ್ಷಣದೊಳಗೇನೆ ದೇವರು ಎದುರಿಗೆ ಪ್ರತ್ಯಕ್ಷನಾಗ್ತಾನೆ. ಆಗ ದೇವರನ್ನು ಕುರಿತು ಪ್ರಾರ್ಥನೆಯನ್ನು ಮಾಡ್ತಾನೆ. ಭಗವನ್ನರವಿಂದಾಕ್ಷ ವೃಷಭೋ ನಾಮ ರಾಕ್ಷಸಃ ಸಂಬಾಧತೆ ಸದಾ ಕ್ರೂರಸ್ತಪೋ ಭಂಗಕರಃ ಕಲಹ.
ಏನ ಹೇ ಅರವಿಂದಾಕ್ಷ, ವೃಷಭ ಎನ್ನುವಂಥ ರಾಕ್ಷಸನಿದ್ದಾನೆ, ಅವನು ತಪೋಭಂಗಕರಃ, ನಾವು ಮಾಡುವ ತಪಸ್ಸಿಗೆ ಭಂಗವನ್ನು ಉಂಟು ಮಾಡ್ತಾ ಬಹಳ ಕ್ರೂರನಾಗಿದ್ದಾನೆ. ಆದ್ದರಿಂದಾಗಿ ಅವನನ್ನು ನೀನು ರಕ್ಷಣೆ, ಅವನನ್ನು ಸಂಹಾರವನ್ನು ಮಾಡುವ ಮುಖಾಂತರ ನಮ್ಮ ಧರ್ಮದ, ನಮ್ಮ ತಪಸ್ಸಿನ ರಕ್ಷಣೆಯನ್ನು ಮಾಡಬೇಕು. ಆಯಿತು, ಹೇಗಿದ್ದಾನೆ ಅವನು ಅಂತ ಕೇಳಿದ ದೇವರು ಕೇಳ್ತಾನೆ, ಹೇಗಿದ್ದಾನೆ ಅವನು ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಏನಿಲ್ಲ ಇಲ್ಲ ಸ ರಾಕ್ಷಸೋ ಮಹಾವೀರ್ಯ, ಭಾರೀ ಪರಾಕ್ರಮಿಯಾಗಿದ್ದಾನೆ. ಆ ವೃಷಭಾಸುರ ವಿಚಿತ್ರ ಸ್ವಾಮಿ ತುಂಬುರು ತೀರ್ಥಕ್ಕೆ ಹೋಗ್ತಾನೆ. ಅಲ್ಲಿ ಹೋಗಿ ಮೂರು ಬಾರಿ ಸ್ನಾನವನ್ನು ಮಾಡ್ತಾನೆ, ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ. ಅವನ ಹತ್ರ ಒಂದು ಅದ್ಭುತವಾದ ಸಾಲಿಗ್ರಾಮ ಶಿಲಾ ಇದೆ. ಆ ಸಾಲಿಗ್ರಾಮ ಶಿಲೆಗೆ ಪೂಜನೆಯನ್ನು ಮಾಡ್ತಾನೆ. ಯಾವುದು? ನರಸಿಂಹ ಸಾಲಿಗ್ರಾಮ. ಪೂಜೆಯನ್ನು ಮಾಡಿ ಎಲ್ಲ ಆರಾಧನೆಗಳನ್ನು, ಷೋಡಶೋಪಚಾರ ಎಲ್ಲವನ್ನು ಮಾಡಿ ತನ್ನ ತಲೆಯನ್ನು ಕತ್ತರಿಸಿ ಪೂಜಾಂತೆ ಸ್ವಶಿರಃ ಪುಷ್ಪಂ, ತನ್ನ ತಲೆಯನ್ನೇ ಒಂದು ಪುಷ್ಪವನ್ನಾಗಿ ಮಾಡಿ ಖಡ್ಗದಿಂದ ಕತ್ತರಿಸಿ ದೇವರಿಗೆ ಸಮರ್ಪಣೆಯನ್ನು ಮಾಡ್ತಾನೆ. ಆ ಮಟ್ಟಕ್ಕೆ ತಪಸ್ಸು ಮಾಡ್ತಾನೆ. ಈ ರೀತಿಯಾಗಿ ಐದು ಸಾವಿರ ವರ್ಷಗಳಿಂದ ತಪಸ್ಸು ನಡೆಸ್ತಾ ಇದ್ದಾನೆ ಸ್ವಾಮಿ. ಏನು ನಿನ್ನ ಭಕ್ತ ಅಂತ ತಿಳಿಯೋನೋ, ನಿನ್ನ ದಾಸ ಅಂತ ತಿಳಿಯೋನೋ, ದುಷ್ಟ ಅಂತ ತಿಳಿಯೋನೋ ಅರ್ಥವಾಗದ ಆ ಪರಿಸ್ಥಿತಿಯಲ್ಲಿದ್ದೇವೆ, ದಯಮಾಡಿ ರಕ್ಷಣೆಯನ್ನು ಮಾಡಿ ಅಂತ ಬೇಡಿಕೊಂಡಾಗ ದೇವರು ಆಯಿತು ಅಂತ ಹೇಳಿದವನೇನೆ ಮರು ದಿವಸ ಆ ವೃಷಭಾಸುರ ಪೂಜೆಯನ್ನು ಮಾಡಿ ತನ್ನ ತಲೆಯನ್ನು ಕತ್ತರಿಸಿ ಆ ಸಾಲಿಗ್ರಾಮಕ್ಕೆ ಸಮರ್ಪಣೆಯನ್ನು ಮಾಡಿದ್ದಾನೋ ಇಲ್ಲೋ, ಸಾಲಿಗ್ರಾಮ ಶಿಲೆಯಿಂದಲೇನೇ ದೇವರು ಪ್ರತ್ಯಕ್ಷನಾಗ್ತಾನೆ. ವೃಷಭೋವಾಚ ಕೇಶವಾನಂತ ಗೋವಿಂದ ಶ್ರೀನಿವಾಸ ಸುರೋತ್ತಮ ನಚ ಮೋಕ್ಷಂ ನಚ ಸ್ವರ್ಗಂ ಪಾರಮೇಷ್ಠ ಪದಂ ಹರೇ. ಹೇ ಭಗವನ್ ಕೇಶವ ಅಚ್ಯುತ ಅನಂತ ಗೋವಿಂದ ಸರ್ವೋತ್ತಮ, ನೀನು ನನ್ನ ತಪಸ್ಸಿಗೆ ನನ್ನ ಪೂಜೆಗೆ ಇಷ್ಟು ಸಂತುಷ್ಟನಾಗಿ ಒಲಿದು ಬಂದಿದ್ದೀಯಾ ಎನ್ನುವುದೇ ನನಗೆ ಆಶ್ಚರ್ಯವಾಗ್ತಾ ಇದೆ. ನನಗೆ ಸ್ವರ್ಗ ಬೇಡ, ಮೋಕ್ಷ ಬೇಡ, ನನಗಿನ್ನು ಪಾರಮೇಷ್ಠ ಬ್ರಹ್ಮ ಪದವಿ ಬೇಡ, ಇನ್ನೇನು ಬೇಡ, ನನಗೆ ನಿನ್ನ ಜೊತೆಗೆ ಯುದ್ಧ ಮಾಡಬೇಕಾಗಿದೆ. ಯಾಕೆ ಎಲ್ಲರೂ ಹಿಂದಿನವರು ಹೇಳ್ತಾ ಇದ್ದಾರೆ, ಏ ದೇವರು ಭಾರಿ ಪರಾಕ್ರಮಿ, ದೇವರು ಬಾಲ್ ಭಾರಿ ಬಲಶಾಲಿ ಅಂತೇಳಿ. ನಾನು ಯುದ್ಧವಾಡದ ಹೊರತು ನನಗೆ ಗೊತ್ತಾಗುವುದಿಲ್ಲಲ್ವೇ, ಆದ್ದರಿಂದಾಗಿ ನಾನು ನಿನ್ನ ಜೊತೆಗೆ ಯುದ್ಧವಾಡಬೇಕಾಗಿದೆ ಅಂತ ಹೇಳಿದಾಗ ಆಯಿತು ಅಂತ ಹೇಳಿದ ದೇವರು ಅನುಮತಿಯನ್ನು ಕೊಟ್ಟ. ಯುದ್ಧ ಪ್ರಾರಂಭವಾಯಿತು. ತಯೋರ್ ಯುದ್ಧ ಮಭೂತ್ ತತ್ರ ವೃಷಭ ಶ್ರೀನಿವಾಸಯೋ, ಘನಘೋರವಾದ ಯುದ್ಧವಾಗತ್ತೆ. ಏನೆಲ್ಲ ಶ್ರೀನಿವಾಸ ಮಾಡ್ತಾನೆ ಯುದ್ಧದೊಳಗೆ ಅದನ್ನೆಲ್ಲವನ್ನೂ ವೃಷಭಾಸುರ ಮಾಡ್ತಾನೆ. ವೃಷಭ ಏನು ಮಾಡ್ತಾನೆ ಅದನ್ನು ದೇವರು ಮಾಡ್ತಾನೆ. ಅತ್ಯದ್ಭುತ ರೀತಿಯಿಂದ ಕೆಲವು ಹೊತ್ತುಗಳ ಕಾಲ ಯುದ್ಧವಾಗತ್ತೆ. ಆಗ ಯುದ್ಧವಾಗ್ತಾ ಇರುವಾಗ ದೇವರು ಚಕ್ರವನ್ನು ಧಾರಣವನ್ನು ಮಾಡಿ ಹೇಳ್ತಾನೆ, ರೇ ರೇ ರಾಕ್ಷಸವರ್ಯಾದ್ಯ ಚಕ್ರೇಣ ಶತನೇಮಿನ ಹರಿಷ್ಯೇ ತೇ ಶಿರಕ್ಕಾಯಾದ್ಯತಃ ಪಕ್ವಫಲಂ ದೃದಾತ್.
ಏನು ಈ ಚಕ್ರದಿಂದ ನಾನು ನಿನ್ನ ಸಂಹಾರವನ್ನು ಮಾಡುವನಿದ್ದೇನೆ, ಕೊನೆ ಅಪೇಕ್ಷೆ ಏನಾದರೂ ಇದ್ರೆ ಹೇಳು ಅಂತ ಹೇಳಿದಾಗ ಪ್ರಣಿಪತ್ಯಾಹ ವಿಶ್ವೇಶಂ, ಆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ವೃಷಭ ಹೇಳ್ತಾನೆ, ಚಕ್ರಪಾಣೇ ನಮಸ್ತುಭ್ಯಂ ಚಕ್ರಸ್ಯ ಚರಿತಂ ಶ್ರುತಂ ಯಚ್ಚಕ್ರೇಣ ಪ್ರತಪ್ತಸ್ತು ಮುಕ್ತಿಮೇತಿ ನ ಸಂಶಯ. ಹೇ ಚಕ್ರಪಾಣಿ, ಕಾಯಿಸಿದ ನಿನ್ನ ಚಕ್ರವನ್ನು ಧಾರಣವನ್ನು ಮಾಡಿದರೇನೆ ಮೋಕ್ಷವಾಗತ್ತೆ ಎಂಬುದಾಗಿ ಶಾಸ್ತ್ರ ಹೇಳುತ್ತೆ. ಹಾಗಿರುವಾಗ ನಿನ್ನ ಚಕ್ರದಿಂದಲೇ ನಾನು ಸತ್ರ ನನ್ನ ಮೋಕ್ಷವೇ ಆಗತ್ತೆ, ಇದರಲ್ಲಿ ಎರಡು ಮಾತಿಲ್ಲ. ಅವಶ್ಯವಾಗಿ ನನ್ನನ್ನು ಸಂಹಾರವನ್ನು ಮಾಡು, ಆದರೆ ಈ ಬೆಟ್ಟಕ್ಕೆ ಮಾತ್ರ ನನ್ನ ಹೆಸರು ಬರಲಿ ಅಂತ ಬೇಡಿಕೊಂಡಾಗ ಆಯಿತು ಅಂತ ಹೇಳಿ ಅವತ್ತಿನಿಂದ ಆ ಬೆಟ್ಟಕ್ಕೆ ವೃಷಭಾಚಲ ಎಂಬುದಾಗಿ ಅಂತಾರೆ, ನಾಮಕರಣವನ್ನು ಮಾಡ್ತಾರೆ. ದೇವರ ಆ ವೃಷಭಾಸುರನ್ನು ಗಟ್ಟಿಯಾಗಿ ಆಲಿಂಗನವನ್ನು ಮಾಡಿಕೊಂಡು ಚಕ್ರ ಬಿಟ್ಟು ಅವನನ್ನು ಸಂಹಾರವನ್ನು ಮಾಡ್ತಾನೆ. ಅವತ್ತಿನಿಂದ ವೃಷಭಾಚಲ, ವೃಷಭಾದ್ರಿ ಎಂಬುದಾಗಿ ಪ್ರಸಿದ್ಧವಾಗತ್ತೆ ಅಂತ ಇಷ್ಟು ಹೇಳಿದ ಬಹಳ ಸಂತೋಷವಾಯಿತು. ಆಗ ಜನಕರಾಜ ಪ್ರಶ್ನೆ ಮಾಡ್ತಾನೆ, ಕಥಮಂಜನ ಶೈಲೇತಿ ತ್ರೇತಾಯ ತ್ರೇತಾಯಾಮ್ ನಾಮಮೇವದ. ಕ ತ್ರೇತಾಯುಗದೊಳಗೆ ಅಂಜನಾಚಲ ಅಂತ ಅನ್ನೋದು ಹೇಗೆ ಹೆಸರು ಬಂತು ಅಂತ ಕೇಳಿದಾಗ ಶತಾನಂದೌವಾಚ ಪುರಾ ಕೇಸರಿಣ ಪತ್ನಿ ಹ್ಯಂಜನ ಕಂಜಲೋಚನ ಅನಪತ್ಯತ್ವ ದುಃಖೇನ ಮತಂಗ ಮುನಿಮಾಗಮತ. ಹಿಂದೆ ಕೇಸರಿ ಅನ್ನುವಂಥ ಕಪಿ ಇದ್ದ, ಆ ಕಪಿಯ ಮಡದಿ ಅಂಜನಾದೇವಿ. ಆ ಅಂಜನಾದೇವಿ ಸಂತಾನವೇ ಆಗಿರೋದಿಲ್ಲ. ಹಾಗಾಗಿ ತುಂಬ ದುಃಖದಿಂದ ಬೆಂದು ನೊಂದು ಕೂತಿರ್ತಾಳೆ. ಹಾಗೆ ಮತಂಗ ಋಷಿಗಳು ಬರ್ತಾರೆ. ಮತಂಗ ಋಷಿಗಳು ಬಂದಾಗ ನಮಸ್ಕಾರವನ್ನು ಮಾಡಿ ಕೇಳ್ತಾಳೆ, ಸ್ವಾಮಿ ನನಗೆ ಉತ್ತಮ ಸಂತಾನವಾಗಬೇಕು, ಅನುಗ್ರಹವನ್ನು ಮಾಡಿ ಅಂತ ಹೇಳಿದಾಗ ಅವಶ್ಯವಾಗಿ ಇಲ್ಲಿ ಪಂಪಾ ನದಿ ಇದೆ, ಹಂಪಿ ಕ್ಷೇತ್ರದೊಳಗೆ ಪಂಪಾ ಸರೋವರ, ಪಂಪಾ ಕ್ಷೇತ್ರ. ಆ ಪಂಪಾ ಸರೋವರದಿಂದ ಪೂರ್ವ ದಿಕ್ಕಿಗೆ ಹೊರಡು, ಇಪ್ಪತ್ತೈದು ಯೋಜನದವರೆಗೆ ಮುಂದೆ ಹೋಗು, ಅಲ್ಲಿ ನರಸಿಂಹದೇವರ ಆಶ್ರಮ ಬರ್ತದೆ. ಅಲ್ಲಿಂದ ದಕ್ಷಿಣ ದಿಕ್ಕಿಗೆ ಹೋಗು, ನಾರಾಯಣಗಿರಿ ಬರ್ತದೆ. ಆ ನಾರಾಯಣಗಿರಿಯಿಂದ ಉತ್ತರ ದಿಕ್ಕಿಗೆ ಹೋಗು, ಸ್ವಾಮಿ ತೀರ್ಥ ಬರ್ತದೆ, ಸ್ವಾಮಿ ಪುಷ್ಕರಣಿ. ಆ ಸ್ವಾಮಿ ಪುಷ್ಕರಣಿಯಿಂದ ಕೆಲ ದೂರದೊಳಗೆ ವಿಯದ್ಗಂಗಾ ಎಂಬುದಾಗಿದೆ. ಆ ವಿಯದ್ಗಂಗಾದೊಳಗೆ ಸ್ನಾನವನ್ನು ಮಾಡು, ಹನ್ನೆರಡು ವರ್ಷಗಳ ಕಾಲ ಸುದೀರ್ಘ ತಪಸ್ಸು ಮಾಡು, ಆ ಪುಣ್ಯದ ಪ್ರಭಾವದಿಂದ ಉತ್ತಮವಾದ ಸಂತಾನವಾಗತ್ತೆ ಅಂತ ಹೇಳಿದಾಗ ಆಯಿತು ಅಂತ ಹೇಳಿ ಅಲ್ಲಿ ವರಾಹದೇವರಿಗೆ ನಮಸ್ಕಾರವನ್ನು ಮಾಡಿ ಸ್ವಾಮಿ ಪುಷ್ಕರಣಿಯಲ್ಲಿ ಸ್ನಾನವನ್ನು ಮಾಡಿ ಆಕಾಶಗಂಗೆಗೆ ಹೋಗಿ ಅಲ್ಲಿ ಸ್ನಾನವನ್ನು ಮಾಡ್ತಾ ಉಪವಾಸ ರಥ ಬಾಲ ಬಾಹ್ಯ ಭೋಗ ವಿವರ್ಜಿತ, ಹನ್ನೆರಡು ವರ್ಷಗಳ ಕಾಲ ಉಪವಾಸವಿದ್ದು ಸುದೀರ್ಘವಾದ ತಪಸ್ಸು ಮಾಡ್ತಾಳೆ, ಅತ್ಯದ್ಭುತ ರೀತಿಯಿಂದ ತಪಸ್ಸು ಮಾಡ್ತಾಳೆ. ಆ ತಪಸ್ಸಿನ ಪ್ರಭಾವದಿಂದ ಹನ್ನೆರಡು ವರ್ಷದ ತಪಸ್ಸು ಹೇಳಿರ್ತಾರೆ, ಹನ್ನೆರಡು ತಿಂಗಳಿನ ತಪಸ್ಸಿನೊಳಗೇನೆ ವಾಯುದೇವರು ಪ್ರತ್ಯಕ್ಷರಾಗಿ ಬಿಡ್ತಾರೆ. ಪೂರ್ಣೇ ಸಂವತ್ಸರೇ ಜಾತೆ ವಾಯುದೇವೋ ಮಹಾಬಲಃ. ಅಂದ್ರೆ ಮತಂಗ ಋಷಿಗಳು ಆದೇಶ ಮಾಡಿದ್ದು ಹನ್ನೆರಡು ವರ್ಷದ ತಪಸ್ಸು. ಇವಳ ಇಷ್ಟು ತಪಸ್ಸು ಮಾಡಿದಳು ಅಂತಂದ್ರೆ ಹನ್ನೆರಡು ತಿಂಗಳಿನೊಳಗೇನೆ ಹನ್ನೆರಡು ವರ್ಷದ ತಪಸ್ಸು ಪೂರ್ಣವಾಗುವ ಹಾಗೆ ಮಾಡಿಬಿಡ್ತಾಳೆ.
ಆಗ ಒಂದು ಕಪಿರೂಪದಿಂದ ಬಂದ ವಾಯುದೇವರು ಒಂದು ಹಣವನ್ನು ಹಣ್ಣನ್ನು ಕೊಡ್ತಾರೆ. ಹಣ್ಣು ಸ್ವೀಕಾರವನ್ನು ಮಾಡ್ತಾಳೆ, ತಪಸ್ಸಿಗೆ ಕುಳಿತುಕೊಳ್ತಾಳೆ. ಹೀಗೆ ಅನೇಕ ದಿನ, ಹನ್ನೆರಡು ದಿನಗಳವರೆಗೆ ವಾಯುದೇವರು ಒಂದು ಹಣ್ಣನ್ನು ಕೊಡ್ತಾರೆ. ಆ ಹಣ್ಣನ್ನು ತಾನು ಸ್ವೀಕಾರ ಮಾಡ್ತಾಳೆ. ಮುಂದೆ ಕೆಲವೇ ದಿನಗಳಲ್ಲೇನೆ ಅವಳು ಗರ್ಭಿಣಿಯಾಗ್ತಾಳೆ. ಹಾಗಾಗಿ ಮುಂದೆ ಸರಿಯಾಗಿ ವರ್ಷ ಕಳೆದಿದೆಯೋ ಇಲ್ಲೋ ಸ್ವಯಂ ಹನುಮಂತ ದೇವರನ್ನೇ ಮಗನನ್ನಾಗಿ ಪಡೀತಾಳೆ, ಆಂಜನೇಯನನ್ನೇ ಮಗನನ್ನಾಗಿ ಪಡೀತಾಳೆ. ಆದ್ದರಿಂದಾಗಿ ಈ ಬೆಟ್ಟಕ್ಕೆ ಅಂಜನಾಚಲ ಎಂಬುದಾಗಿ ತ್ರೇತಾಯುಗದಲ್ಲಿ ಹೆಸರು ಬಂತು. ಹಾಗಾದರೆ ಹನುಮಂತ ದೇವರು ತಿರುಪತಿ ಬೆಟ್ಟದಲ್ಲಿ ಹುಟ್ಟಿದಾರೋ ಪಂಪಾ ಕ್ಷೇತ್ರದೊಳಗೆ ಹುಟ್ಟಿದ್ದಾರೋ ಅಂತಂದ್ರೆ, ತಿರುಪತಿಯ ಬೆಟ್ಟದೊಳಗೆ ತಪಸ್ಸು ಮಾಡಿ ವರವನ್ನು ಪಡೆದಿದ್ದಾಳೆ. ಆದರೆ ಅಂಜನಾ ಹನುಮಂತ ಅಂಜನ ಏನಂತಾರೆ ಹೆತ್ತಿದ್ದು ಮಾತ್ರ, ಹನುಮಂತ ದೇವರು ಹುಟ್ಟಿದ್ದು ಮಾತ್ರ ಪಂಪಾ ಸರೋವರ ಹಂಪಿಯಲ್ಲೇನೆ ಎಂಬುದಾಗಿ ಅತ್ಯಂತ ಪ್ರಸಿದ್ಧವಾಗಿದೆ. ಆದ್ದರಿಂದಾಗಿ ಅವತ್ತಿನಿಂದ ತಸ್ಮಾದ್ ಅಂಜನ ಶೈಲೋಯಂ ಲೋಕೆ ವಿಖ್ಯಾತ ಕೀರ್ತಿಮಾನ್, ಅವತ್ತಿನಿಂದ ಆ ಬೆಟ್ಟ ಇದು ಅಂಜನಾಚಲ ಎಂಬುದಾಗಿ ಪ್ರಸಿದ್ಧವಾಯಿತು. ಜನಕೌವಾಚ ಸಂತೋಷೋ ಹ್ಯಭವದ್ ಬ್ರಹ್ಮನ್ ಶ್ರುತ್ವಾ ತನ್ನಾಮ ಕಾರಣಂ ದ್ವಾಪರೇ ಶೇಷಶೈಲೇತಿ ಕಥಂ ಖ್ಯಾತಿರ್ಭವಿಷ್ಯತಿ. ದ್ವಾಪರ ಯುಗದೊಳಗೆ ಇದೇ ಬೆಟ್ಟಕ್ಕೆ ಶೇಷಾಚಲ ಎಂಬುದಾಗಿ ಹೇಗೆ ಬಂತು ಹೇಳಿ ಅಂತ ಕೇಳಿದಾಗ, ಶತಾನಂದೌವಾಚ ಪುರಾ ವೈಕುಂಠನಗರೇ ದ್ವಾರಿ ಶೇಷಂ ಸಮಾದಿಶತ ದೇವಾದಿದೇವೋ ಭಗವಾನ್ ರಾಮೇ ರೇಮೇ ಚ ರಮಯಾ ಸಹ. ಒಂದು ದಿನ ದೇವರು ವೈಕುಂಠದೊಳಗೆ ವೈಭವದಿಂದ ಲಕ್ಷ್ಮೀದೇವಿಯ ಜೊತೆಗೆ ವಿಹಾರವನ್ನು ಮಾಡ್ತಾ ಇರ್ತಾನೆ. ಆಗ ಶೇಷದೇವರನ್ನು ಕರೆದು ಶೇಷದೇವರಿಗೆ ಆಜ್ಞೆಯನ್ನು ಮಾಡ್ತಾನೆ, ಒಳಗೆ ನಾವಿಬ್ಬರೇ ಇದ್ದೇವೆ, ಯಾರನ್ನು ಒಳಗೆ ಬಿಡಬೇಡ ಅಂತ ಹೇಳಿ ದ್ವಾರಪಾಲಕನನ್ನಾಗಿ ಶೇಷದೇವರನ್ನು ನಿಯಮನ ಮಾಡಿ ದೇವರು ತಾನು ಒಳಗೆ ಇರ್ತಾನೆ. ಹೀಗಿರುವಾಗ ಏನಾಗತ್ತೆ ಅಂತಂದ್ರೆ, ತಸ್ಮಿನ್ ಕಾಲೇ ಮಹಾರಾಜ ಮಾರುತ ಪ್ರಾಣಿವಲ್ಲಭ, ಆ ಕಾಲದೊಳಗೆ ಮುಖ್ಯ ಪ್ರಾಣದೇವರು ಬರ್ತಾರೆ. ಮುಖ್ಯ ಪ್ರಾಣದೇವರು ಬಂದು ಹೇಳ್ತಾರೆ, ಏ ಇಲ್ಲ, ನಾನು ದೇವರ ಹತ್ರ ಅನಿವಾರ್ಯ ಅರ್ಜೆಂಟಾದ ಕೆಲಸ ಇದೆ, ಬಹಳ ಒತ್ತಡದ ಕೆಲಸವಿದೆ, ನಾನು ಹೋಗಬೇಕು ಅಂತ ಹೇಳಿದಾಗ, ದ್ವಾರೇ ತಂ ರೋಧಯಾಮಾಸ ರುಕ್ಮದಂಡೇನ ಸರ್ಪರಾಟ್, ಬಂಗಾರದ ದಂಡ ಹಿಡಿದುಕೊಂಡು ನಿಂತ ಶೇಷದೇವರು ಬಾಗಲದೊಳಗೇನೆ ತಡೆದು ಬಿಡ್ತಾರೆ. ಇತ್ಯುಕ್ತೇ ವಾಯುನಾ ಶೇಷ ಉವಾಚ ವಚನಂ ಪುನಃ. ಆಗ ಶೇಷದೇವರು ಮಾತನಾಡ್ತಾರೆ, ಅಹಂ ಆಜ್ಞಾಧರೋ ವಿಷ್ಣೋರ್ ಮಾಂ ತ್ವಂ ಅಂತಃಪುರಂ ಗಮಃ, ನಾನು ದೇವರನ ದೇವರಿಂದ ಆಜ್ಞಪ್ತನಾಗಿದ್ದೇನೆ, ಒಳಗೆ ಯಾರನ್ನೂ ಬಿಡಬೇಡ ಅಂತ ದೇವರ ಆದೇಶವನ್ನು ಮಾಡಿದ್ದಾನೆ, ಆದ್ರಿಂದ ನೀನು ಹೋಗುವ ಹಾಗಿಲ್ಲ, ಬಿಡುವುದಿಲ್ಲ ನಿನ್ನನ್ನು ಅಂತ ಹೇಳಿದಾಗ ವಾಯುದೇವರು ಹೇಳ್ತಾರೆ, ಜಯಶ್ಚ ವಿಜಯಶ್ಚೈವ ಶಪ್ತೋತೋ ಮುನಿಬಿಪುರ. ಹೀಗೇನೆ ಜಯ ವಿಜಯರು ಸನಕ ಸನಂದನ ಸನತ್ಕುಮಾರ ಸನತ್ ಸುಜಾತರನ್ನು ದೇವರ ಬಳಿ ಹೋಗಲು ಬಿಡದೆ ಇರೋಣದ್ರಿಂದಲೇನೆ ಮೂರು ಜನ್ಮದಲ್ಲಿ ರಾವಣ, ಕುಂಭಕರ್ಣ, ಹಿರಣ್ಯಕಶಿಪು, ಹಿರಣ್ಯಾಕ್ಷ, ಶಿಶುಪಾಲ ದಂತವಕ್ರರಾಗಿ ಹುಟ್ಟಿದ್ದಾರೆ. ಗೊತ್ತೋ ಇಲ್ಲೋ? ಮರ್ತು ಬಿಟ್ಟಿಯೇನ್ ನೀನು?
ಅಂತ ದೇವ್ರನ್ನ ವಾಯುದೇವರು ನೆನಪಿಸ್ತಾರೆ. ಆಗ ಶೇಷದೇವರು ಹೇಳ್ತಾರೆ, ಕಿಂ ಗರಿಷ್ಠಂ ವಚ ಪ್ರೋಕ್ತಂ ಜೀವನೇಚ್ಛಾ ನ ವಿದ್ಯತೆ. ಯಾಕೋ ವಾಯು ದೊಡ್ಡ ದೊಡ್ಡ ಮಾತುಗಳಾಡ್ತಾ ಇದೀಯಾ, ಹೇಗೆ ಬದುಕಬೇಕಂತ ಅಪೇಕ್ಷೆ ಅದನ್ನೋ ಇಲ್ಲ, ಹಾ ಮನುಷ್ಯರಾಗಿ ಮಾತನಾಡ್ತಾ ಇದೆಯಲ್ಲ. ಬಲೆ ಜ್ಞಾನೇ ವೈರಾಗ್ಯ ವಿಷ್ಣು ಭಕ್ತೋ ನಮತ್ ಸಮಃ. ಬಲ ಜ್ಞಾನ ವೈರಾಗ್ಯ ವಿಷ್ಣು ಭಕ್ತಿಯೊಳಗೆ ನನಗೆ ಸಮಾನರಾದವ್ರು ಯಾರು ಇಲ್ಲ, ದೇವ್ರು ನನಗೆ ಯಾಕೆ ಶಿಕ್ಷೆ ಕೊಟ್ಟಾನು ಅಂತ ಹೇಳಿ ಜೋರಾಗಿ ಮಾತನಾಡ್ತಾನೆ. ಆಗ ವಾಯುದೇವರು ಹೇಳ್ತಾರೆ, ಬಿಡಾಲೋಂತಸ್ಥಿತೋ ವಾಪಿ ಬಹಿಷ್ಠ ಇಭ ಸಮೋ ನಹಿ ಶಯಾನಂ ರತ್ನ ಪರ್ಯಂಕೆ ರಾಜಾನಮಪಿ ಸೇವತೆ. ನೋಡೋ ಮಹಾರಾಯ, ಏನು ಬಿಡಾಲ ಬೆಕ್ಕು, ಏನು ಬೆಕ್ಕು ಅಂತಃಪುರದೊಳಗೆ ಓಡಾಡ್ತಾ ಇರ್ತದೆ, ಕಾಲ್ ಕಾಲ ಕೈ ಕೈಯಾಗಿ ಎಲ್ಲಿ ಬೇಕಲ್ಲಿ ಓಡಾಡ್ತಾ ಇರ್ತದೆ. ಅಂತಃಪುರದೊಳಗೆ ರಾಜನ ಪಕ್ಕದೊಳಗೆ ಬಿಡಾಲ ಬೆಕ್ಕು ಓಡಾಡ್ತಾ ಇದೆ ಎಂದ ಮಾತ್ರಕ್ಕೆ ಹೊರಗಿರುವ ಆನಿಗಿಂತಲೂ ಬಲಶಾಲಿ ಆಗತ್ತೇನು, ಬಲಾಢ್ಯ ಅಂತ ಆಗತ್ತೇನು? ಹೋಗಾಚೆ. ಶಯಾನಂ ರತ್ನ ಪರ್ಯಂಕೆ ರಾಜಾನಮಪಿ ಸೇವತೆ. ದೊಡ್ಡದಾಗಿರ್ತಕ್ಕಂಥ ಪಲಂಗಿದೆ, ರಾಜ ಮಲಗಿದ್ದಾನೆ, ಆ ಪಲಂಗಿನ ಮೇಲೆ ಕುಳಿತುಕೊಂಡು ಸೇವಕ ಕಾಲೊತ್ತಾ ಇದ್ದಾನೆ ಅಂದ ಮಾತ್ರಕ್ಕೆ ದೂರದಲ್ಲಿ ಕುಳಿತಂತಹ ಯುವರಾಜನಿಗಿಂತಲೂ ರಾಯರು ಆ ಸೇವಕ ಪ್ರಿಯನಾಗ್ತಾನೆ. ಪ್ರಿಯ ಎಂದು ತಿಳಿಬೇಕಾ? ಆಗಾಚೆ ಬಲಾಢ್ಯನೂ ಅಲ್ಲ, ನೀನು ಪ್ರಿಯನೂ ಅಲ್ಲ, ಹೋಗ್ ಅಂತ ಹೇಳಿದಾಗ ಇಷ್ಟು ಗದ್ದಲ ನಡೀತಾ ಇರುವಾಗಲೇನೆ ಲಕ್ಷ್ಮೀದೇವಿ ಹೇಳ್ತಾಳೆ, ಹೊರಗೇನೋ ಗದ್ದಲ ನಡೀತಾ ಇದೆ, ಹೋಗಿ ನೋಡಿ ಅಂತ ಹೇಳಿದಾಗ ದೇವರು ಎದ್ದು ಬರ್ತಾನೆ. ದೇವರು ಎದ್ದು ಬಂದಾಗ ಕಿಮರ್ಥಂ ಕ್ರೋಶತೆ ಶೇಷ ಪುಮಾನ್ ಕೋತ್ರ ಗತಪದ. ಬರ್ತಾ ಬರ್ತಾ ಮಾತನಾಡ್ತಾ ಬರ್ತಾನೆ, ಯಾಕೋ ಶೇಷ ಸಿಟ್ಟಿಗೆ ಬಂದಿದ್ದೀಯಾ, ಯಾರು ಬಂದಾರೆ ಇಲ್ಲಿ ಅಂತ ಹೇಳಿ ಮಾತಾಡ್ತಾನೇ ಬಾಗಿಲಿಗೆ ಬಂದ. ಬಂದ ಕೂಡಲೇ ಶೇಷದೇವರು ಹೇಳ್ತಾರೆ, ಮಲಯ ಚಲವಾಸಸ್ತು ವಾಯುರತ್ಯಂತ ಗರ್ವಿತಃ ಅಕಾಲಿಯಂತ ಪುರಂ ಶೀಘ್ರಂ ಪ್ರವೇಶುಂಚ ಸಮುದ್ಯತಃ. ಈ ಮಲಯಾಚಲ ವಾಸಿಯಾಗಿರ್ತಕ್ಕಂಥ ಈ ವಾಯು ಅಂತೆ ಯಾರೋ ಏನೋ ಗೊತ್ತಿಲ್ಲ, ಅಕಾಲದೊಳಗೆ ಬಂದು ನಿನ್ನ ಭೇಟಿಯಾಗಿ ಒಳಗೆ ಬರ್ತಾ ಇದ್ದಾನೆ, ಬೇಡ ಹೋಗ್ಬೇಡ ಅಂತಂದ್ರೆ ಅವಾಚ್ಯವಾಗಿ ನನಗೆ ಮಾತನಾಡ್ತಾ ಇದ್ದಾನೆ ಅಂತ ಹೇಳಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಶುರು ಮಾಡಿಬಿಡ್ತಾರೆ ಶೇಷದೇವರು. ಅಷ್ಟೊಳಗೆ ವಾಯುದೇವರು ಏತಸ್ಮಿನ್ನೇವ ಕಾಲೇತು ವಾಯುದೇವರು ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಪುರುಷ ಸೂಕ್ತವನ್ನು ಹೇಳ್ತಾ ವಾಯುದೇವರು ದೇವರನ್ನು ಸಂತೋಷಪಡಿಸ್ತಾ ಶೇಷದೇವರು ಹೇಳ್ತಾ ಇದ್ದಾರೆ. ಶೇಷದೇವರ ಕಡೆಗೆ ಲಕ್ಷ್ಯ ಇಲ್ಲ, ವಾಯುದೇವರನ್ನು ಕುರಿತು ಭಗವಾನ್ ಮಾತನಾಡ್ತಾನೆ. ಕಿಮರ್ಥಂ ಕಲಹ ಪುತ್ರ ಶೇಷೇಣ ಅತ್ಯಂತ ಮಾನಿನ. ಯಾಕೋ ಮಾರಾಯ ಏನ್ ಜಗಳ, ಅತ್ಯಂತ ಗರ್ವಿಯಾದ ಮಾನಿಯಾಗಿರ್ತಕ್ಕಂಥ ಶೇಷದೇವರ ಜೊತೆಗೆ ಯಾಕೆ ಜಗಳಕ್ಕೆ ಕೇಳ್ತೀನಿ ನೀನು ಅಂತ ಇಷ್ಟು ಹೇಳ್ತಾರೆ. ಆಗ ಶೇಷದೇವರು ಹೇಳ್ತಾರೆ, ಏ ನಾರಾಯಣ ಯಾಕೆ ನನಗೆ ಗರ್ವಿಷ್ಠ ಅಂತೀಯ? ಗರ್ವಿಷ್ಠ ಯಾರಿಗೆ ಗೊತ್ತು, ಯಾರು ಹೇಳಿ? ಯಾರಲ್ಲಿ ಯಾವುದಿಲ್ಲ ಅದನ್ನು ತನ್ನಲ್ಲಿ ಬಹಳ ಮಟ್ಟಕ್ಕೆ ಇದೆ ಎಂಬುದಾಗಿ ಯಾರು ಕೊಚ್ಚಿಕೊಳ್ತಾನೆ ನೋಡು, ಅವನು ಗರ್ವಿಷ್ಠ. ನನ್ನಲ್ಲಿ ಬಲ ಇಲ್ಲ ಅಂತ ಹೇಳ್ತೀಯಾ ದೇವ? ನನ್ನಲ್ಲಿ ಬಲ ಇಲ್ಲದೆ ಇದ್ದರೆ, ಬ ಇಲ್ಲದ ಬಲವನ್ನು ನಾನು ಹೇಳಿಕೊಂಡಿದ್ದರೆ ನಾನು ಗರ್ವಿಷ್ಠ. ನನ್ನಲ್ಲಿ ಬಲವಿದೆ, ಮಾಂ ಬಲಿಷ್ಠನಾಗಿದ್ದೇನೆ, ಅಹಂ ಸಮರ್ಥ, ನಾನು ಭಗವಾನ್ ಬಲೆ ಜ್ಞಾನೇ ತ್ವತ್ಪ್ರಿಯೇ ಮತ್ಸಮೋ ನಾಸ್ತಿ, ನನಗೆ ಸಮಾನರಾದವರು ಯಾರೂ ಇಲ್ಲಲ್ವಾ?
ಅಂತ ಇಷ್ಟು ಶೇಷದೇವರು ಹೇಳ್ತಾ ಇರುವಾಗ ದೇವರು ನೋಡಿ ನಗುತ್ತಾನೆ. ನಕ್ಕು ಹೇಳ್ತಾನೆ, ನವಾಂಗ್ ಮಾತ್ರೇಣ ಪೌರುಷ್ಯಂ ಕ್ರಿಯಾ ಕೇವಲ ಮುತ್ತಮಂ ಬಲಾಬಲೇ ಪರೀಕ್ಷಂತಾಂ ದೇವಾಶ್ಚೇಂದ್ರ ಪುರೋಗಮಾಹ. ನೋಡೋ, ಕೇವಲ ಮಾತಿನಿಂದಲೇನೆ ಯಾವುದೂ ನಡೆಯೋದಿಲ್ಲ. ಕ್ರಿಯಾ ಕೇವಲ ಉತ್ತಮಂ, ಕಾರ್ಯರೂಪದೊಳಗೆ ಬರಬೇಕು, ಕಾರ್ಯರೂಪದೊಳಗೆ ಬರಬೇಕು. ಹಾಗಾದ್ರೆ ಏನ್ ಮಾಡೋಣ ಅಂತ ಶೇಷದೇವರಿಗೆ ಕೇಳ್ತಾರೆ. ಅತ್ರೇವ ಉತ್ತರ ದಿಗ್ಭಾವೇ, ಇತ್ತರ ಇಲ್ಲೇ ಉತ್ತರ ದಿಕ್ಕಿನೊಳಗೆ ಮೇರು ಪರ್ವತದ ಮಗ, ಆ ಬೆಟ್ಟಕ್ಕೆ ಹೋಗಿ ನೀ ಕ ಚೆನ್ನಾಗಿ ಸುತ್ತಿಕೋ, ಚೆನ್ನಾಗಿ ಸುತ್ತಿಕೋ. ಬ್ರಹ್ಮಾಂಡವನ್ನು ಹಣೆಯ ಮೇಲೆ ಹೊತ್ತ ಶೇಷದೇವರು ಆ ಬೆಟ್ಟವನ್ನು ಸುತ್ತಿಕೊಂಡಾಗ ಈ ವಾಯುದೇವರು ಏನಾದರೂ ಆ ಬೆಟ್ಟವನ್ನು ಸ್ವಲ್ಪ ಸರಿಸಿದ್ರು ಅಂತಾದ್ರೆ ವಾಯುದೇವರು ಬಲಿಷ್ಠರು. ಅವರಿಗೆ ಸರಿಸಲಿಕ್ಕೆ ಆಗಲಿಲ್ಲ ಅಂತಂದ್ರೆ ನೀನೇ ಬಲಿಷ್ಠ, ಸರಳವಾಗಿ ಗೊತ್ತಾಗ್ಬಿಡುತ್ತೆ ಅಂತ ಹೇಳಿದ ಕ್ಷಣದಲ್ಲೇನೆ ಆನಂದಗಿರಿ, ಆ ಆನಂದಗಿರಿಗೆ ಹೋಗಿ ಗಟ್ಟಿ ಮುಟ್ಟಿಯಾಗಿ ಶೇಷದೇವರು ಸುತ್ತಿಕೊಂಡು ನಿಲ್ತಾರೆ. ನೋಡ, ಸರಿಸೇ ಬಿಡು, ಹಾಗೆ ಬಿಡ್ಲಿ ಅಂತ ಹೇಳ್ತಾರೆ. ತತಃ ಪ್ರಕುರ್ವತೋ ವೇಗಂ ಮಾರುತಸ್ಯ ಮಹಾತ್ಮನಃ ಕನಿಷ್ಠಾಂಗುಲಿ ಮಾತ್ರೇತೋ ಪ್ರದೇಶೇ ಶ್ಲತ ಬಂಧನೆ. ಆಗ ಕಿರಿಬಟ್ಟು, ಕಾಲಿನ ಕಿರಿಬಟ್ಟಿನಿಂದ ಹೀಗೆ ವಾಯುದೇವರು ಸ್ಪರ್ಶ ಮಾಡ್ತಾರೆ. ಸ್ಪರ್ಶ ಮಾಡಿದ್ದೇ ತಡ ಸಹಸ್ರಂ ಅರ್ಧ ಲಕ್ಷಂಚ, ಒಂದೂವರೆ ಸಾವಿರ ಲಕ್ಷ ಯೋಜನ ದೂರದೊಳಗೆ ಉತ್ತರ ಪರ್ವತದಿಂದ, ಉತ್ತರ ದಿಕ್ಕಿನಿಂದ ದಕ್ಷಿಣ ದಿಕ್ಕಿಗೆ ಹಾರಿ ಬರುತ್ತೆ. ಆಗ ಮೇರು ಪರ್ವತ ಬಂದು ಮಧ್ಯದೊಳಗೆ ನಾರಾಯಣನ ಪ್ರಾರ್ಥನೆ ಮಾಡ್ತಾನೆ, ಸ್ವಾಮಿ ನಿಮ್ಮ ಬಲ, ನಿಮ್ಮ ಬಲಿಟ್ಟರು, ನೀವು ಪರಾಕ್ರಮ, ನನ್ನ ಮಗನ ನಿಮ್ಮ ಏನಂತಾರೆ ಜ ನುಜ್ಜುಗುಜ್ಜು ಹೋಗಿ ಹೋಗ್ತಾ ಇದ್ದಾನಲ್ಲ ಅಂತ ಬೇಡಿಕೊಂಡಾಗ, ತ್ರಾಯತಾಂ ತ್ರಾಯತಾಂ ಸ್ವಾಮಿನ್ ಪುತ್ರಂ ಬಾಲಂ ಮಹಾಬಲ, ನನ್ನ ಮಗನನ್ನು ರಕ್ಷಣೆಯನ್ನು ಮಾಡಿ ಅಂತ ಬೇಡಿಕೊಳ್ತಾ ಇರುವಾಗ ಆಗ ಶೇಷದೇವರು ಹೇಳ್ತಾರೆ, ಶೇಷೋ ಗತಮದ ಪಶ್ಚಾತ್, ಎಲ್ಲ ಅಹಂಕಾರ ಶೇಷದೇವರು ಧಸ್ ಅಂತ ಇಳಿದು ಹೋಯ್ತು. ಇಳಿದು ಆಗ ಹೇಳ್ತಾನೆ, ಸ್ವಾಮಿ ನನ್ನನ್ನು ರಕ್ಷಣೆಯನ್ನು ಮಾಡು ಮಾರಾಯ, ನೀನೇ ಜೀವೋತ್ತಮ, ನನಗಿಂತಲೂ ಉತ್ತಮ ನೀನು ಅಂತ ಹೇಳಿ ಬೇಡಿಕೊಂಡು ತಮ್ಮ ವೈರವನ್ನೆಲ್ಲ ಕಳೆದುಕೊಂಡ, ಅಹಂಕಾರವನ್ನು ಕಳೆದುಕೊಂಡ. ಆದ್ದರಿಂದಾಗಿ ಆ ಆನಂದಗಿರಿಗೆ ಅವತ್ತಿನಿಂದ ಏನಂತ ಹೆಸರು ಬಂತು? ಶೇಷಾಚಲ ಎಂಬುದಾಗಿ ನಾಮಕರಣ ಮಾಡಿದರು. ಅವತ್ತಿನಿಂದ ವಾಯುದೇವರು ಶೇಷದೇವರಿಗಿಂತಲೂ ಮಹಾಬಲಾಢ್ಯರು ಎಂಬುದರೊಳಗೆ ಜಗತ್ತಿನೊಳಗೆ ಪ್ರಸಿದ್ಧ ಬಂತು. ವಾಯುದೇವರು ಜೀವೋತ್ತಮರು ಎಂಬುದಾಗಿ ಶೇಷದೇವರು ಗಟ್ಟಿಯಾಗಿ ಪ್ರತಿಪಾದನೆಯನ್ನು ಮಾಡಿದರು. ಜನಕೌವಾಚ ಕಲೌ ವೆಂಕಟಶೈಲೇತಿ ಕಥಂ ನಾಮ ಮಹಾಮುನೇ. ಕಲಿಯುಗದೊಳಗೆ ಈ ಬೆಟ್ಟಕ್ಕೇನೆ ವೆಂಕಟಾಚಲ ಎಂಬುದಾಗಿ ಹೆಸರು ಬಂತು ಹೇಗೆ ಅಂತ ಕೇಳಿದಾಗ ಶತಾನಂದರು ಹೇಳ್ತಾರೆ, ಪುರಾ ಪುರಂದರೋ ನಾಮ ಸೋಮಯಾಜಿ ದೃಢವ್ರತಃ ಕಾಲಹಸ್ತ್ಯಾಖ್ಯ ನಗರೇ ಸತ್ಯವಾಗ್ ಬ್ರಾಹ್ಮಣೋ ಭವತ. ಹಿಂದೆ ಪುರಂದರ ಎನ್ನುವಂತಹ ಸೋಮಯಾಜಿಯಾಗಿರ್ತಕ್ಕಂತಹ ಒಬ್ಬ ಬ್ರಾಹ್ಮಣನಿದ್ದ ಕಾಲಹಸ್ತಿ ನಗರದೊಳಗೆ.
ಸತ್ಯವಾಕ್ಕಾಗಿದ್ದ, ಬ್ರಾಹ್ಮಣನಾಗಿದ್ದ. ಅಪುತ್ರಸ್ಯಾಪಿ ವಿಪ್ರಸ್ಯ, ಅನೇಕ ದಿನಗಳವರೆಗೆ ಸಂತಾನವಾಗಿರೋದಿಲ್ಲ. ಆದ್ದರಿಂದ ಬಹಳ ತಪಸ್ಸು ಮಾಡ್ತಾನೆ. ಆ ತಪಸ್ಸಿನ ಪ್ರಭಾವದಿಂದ ಉತ್ತಮವಾದ ಮಗ ಹುಟ್ಟುತ್ತಾನೆ. ಆ ಮಗನಿಗೆ ಮಾಧವ ಎಂಬುದಾಗಿ ನಾಮಕರಣವನ್ನು ಮಾಡ್ತಾರೆ. ವೇದ ವೇದಾಂಗ ತತ್ವಜ್ಞಾನಿಯಾಗಿದ್ದ, ಸರ್ವವಿದ್ಯೆಗಳಲ್ಲಿ ಪ್ರವೀಣನಾಗಿದ್ದ. ಹದಿನೆಂಟು ವರ್ಷಕ್ಕೇನೆ ವಿವಾಹವನ್ನು ಮಾಡ್ತಾರೆ. ಆ ಹೆಂಡತಿಯ ಹೆಸರು ಚಂದ್ರಲೇಖ ಎಂಬುದಾಗಿ. ಅವಳ ಜೊತೆಗೆ ಬಹುಕಾಲದವರೆಗೆ ಸುಖವಾಗಿ ಇದ್ದು ಐದು ಯಜ್ಞಗಳನ್ನು ಮಾಡ್ತಾನೆ. ಪಂಚಯಜ್ಞ ಪರಹ. ಪಂಚಕ್ರತುಗಳಲ್ಲಿ ಪಂಚಾಗ್ನಿಯಲ್ಲಿ ಪಂಚ ಪಂಚ ರೂಪಗಳ ತಿಳಿದು ಎಂಬುದಾಗಿ ಏನೇ ಹೇಳಿದ್ದಾರೆ. ಆ ನಿಟ್ಟಿನೊಳಗೆ ಪ್ರತಿನಿತ್ಯವೂ ಐದು ಯಜ್ಞ: ದೇವಯಜ್ಞ, ಪಿತೃಯಜ್ಞ, ಭೂತಯಜ್ಞ, ಮನುಷ್ಯ ಯಜ್ಞ, ಪಶುಯಜ್ಞ ಎಂಬುದಾಗಿ ಐದು ಯಜ್ಞಗಳನ್ನು ವೈಭವದಿಂದ ತಾನು ಮಾಡ್ತಾ ಇರ್ತಾನೆ. ಇಪ್ಪತ್ತೊಂದನೇ ವರ್ಷದವನಾಗಿ ಭಾರೀ ಪರಾಕ್ರಮಿಯಾದ. ಅವಳು ಕೂಡ, ಚಂದ್ರಲೇಖೆಯೂ ಕೂಡ ಬಹಳ ಪಾತಿವ್ರತ್ಯದಿಂದ ಗಂಡನ ಸೇವೆಯನ್ನು ಮಾಡ್ತಾಳೆ. ಒಂದು ದಿನವೇನಾಯಿತು ಅಂತಂದ್ರೆ, ಕಜಾಜ ದ್ವಿಜಪುತ್ರಸ್ತು ದಿವಾ ಸಂಗಮ ತತ್ಪರಃ, ಬೆಳಗ್ಗಿನ ಹೊತ್ತಿನ ಜಾವದೊಳಗೆ ಏನಂತಾರೆ, ಒಂಬತ್ತು ಹತ್ತು ಗಂಟೆಯ ಸುಮಾರಿಗೆ ಬೆಳಗಿನ ಜಾವ. ಆಗ ಅವನಿಗೆ ಹೆಂಡತಿಯ ಮೇಲೆ ಪ್ರೀತಿ ಬರತ್ತೆ, ಸಂಗಮ ಮಾಡಬೇಕು ಅಂತ ಅಪೇಕ್ಷೆಯನ್ನು ಪಡ್ತಾನೆ. ಬಂದು ಹೆಂಡತಿ ಹತ್ರ ಹೇಳ್ತಾನೆ. ಹೇಳಿದಾಗ ಅವಳು ಹೇಳ್ತಾಳೆ, ಸಾಧ್ಯನೇ ಇಲ್ಲ, ಅಕಾಲದೊಳಗೆ ಸಂಘ ಅಂತನ್ನೋದು ಜಗತ್ತಿನೊಳಗೆ ಮಾನ್ಯವಲ್ಲ, ಧರ್ಮಶಾಸ್ತ್ರ ಒಪ್ಪುವುದಿಲ್ಲ, ಆದ್ರಿಂದಾಗಿ ಬೇಡ ಅಂತ ಹೇಳ್ತಾನೆ. ಆಗ ಮಾಧವ ಹೇಳ್ತಾನೆ, ಭವಭಾಮಿನಿ ಮೇ ಸೌಖ್ಯಂ ಪೂರಯಾದ್ಯ ಮನೋರಥಂ ತವಸ್ಯಾತ್ ಪುತ್ರ ಸೌಭಾಗ್ಯಂ ಪರಂಪತಿ ಸಲೋಕತ, ಉತ್ತಮವಾದ ಸಂತಾನವನ್ನು ಕೊಡ್ತೇನೆ ಬಾ ಅಂತ ಹೇಳಿದಾಗ ಅವಳು ಅನಿವಾರ್ಯವಾಗಿ ಒಪ್ತಾಳೆ. ಗಚ್ಛಾಮಿ ಜಲಹೇತೋಸ್ತು, ನಾನು ನೀರು ತರುವುದಕ್ಕಾಗಿ ನದಿಗೆ ಹೋಗ್ತೇನೆ, ಅಲ್ಲಿ ಬಾ ಅಂತ ಹೇಳಿ ಕಳಿಸ್ತಾರೆ. ಅಲ್ಲಿ ಹೋಗ್ತಾನೆ. ಅಲ್ಲಿ ಹೋದಾಗ ಏನಾಗತ್ತೆ ಅಂತಂದರೆ, ಸುನಾಸಾಂ ಸುಭಗಾಂ ಸುಭ್ರುಂ ಸುಪೂರ್ಣ ಸುಪಯೋಧರಂ ತಾಂ ದೃಷ್ಟ್ವಾ ಮೋಹಿತೋ ವಿಪ್ರ ಕುಂತಲಾಂ ನೀಲ ಕುಂತಲಾಂ. ಅಲ್ಲಿ ಒಬ್ಬ ಕುಂತಲ ವೇಶ್ಯಾಸ್ತ್ರೀಯನ್ನು ನೋಡ್ತಾನೆ. ನೋಡಿ ತನ್ನ ಹೆಂಡತಿ ಹತ್ರ ಬಂದು ಹೇಳ್ತಾನೆ, ನಿನಗೆ ಧರ್ಮಶಾಸ್ತ್ರ ಎಷ್ಟು ಗೊತ್ತಿದೆ ಎಂಬುದಾಗಿ ಪರೀಕ್ಷೆ ಮಾಡೋದಕ್ಕಾಗಿ ನಾನು ಕರೆದೆ, ನಿನಗೆ ಚೆನ್ನಾಗಿ ಗೊತ್ತಿದೆ, ನನ್ನ ಮಾತು ಆಜ್ಞೆಯನ್ನು ಪರಿಪಾಲನೆಯನ್ನು ಮಾಡಿದೆ, ಧರ್ಮಶಾಸ್ತ್ರವನ್ನು ಹೇಳಿದೆ, ನನ್ನ ಪರೀಕ್ಷೆಯಲ್ಲಿ ನೀನು ಗೆದ್ದಿ, ನೀನು ಮನೆಗೆ ಹೋಗುವಂತೆ ಕೊಟ್ಟು ಕಳಿಸಿದ. ಇವನು ನೇರವಾಗಿ ಆ ಇವಳು ಏನಂತಾರೆ ಕುಂತಲೆಯ ಹತ್ರ ಹೋಗ್ತಾನೆ. ಕುಂತಲೆ ಹತ್ರ ಹೋದಾಗ ಕುಂತಲೆ ಹೇಳ್ತಾಳೆ, ವೇದ ವೇದಾಂತ ವೇದಿ ತ್ವಂ ನ ಮಾಂ ದ್ರಷ್ಟುಮಿಹಾರ್ಹಸಿ, ವೇದ ವೇದಾಂಗ ತತ್ವಜ್ಞಾನಿಯಾಗಿದ್ದೀಯೋ ಮಾಧವ, ನನ್ನ ನೋಡಬಾರ್ದು ನೀನು, ಅಂದಮೇಲೆ ನನ್ನ ನೋಡ್ತೀನಿ, ನನ್ನ ಮುಟ್ಟುತ್ತೀಯ, ನನ್ನ ಜೊತೆಗೆ ವಿಹಾರವನ್ನು ಮಾಡ್ತೀಯ ಅಂತಂದ್ರೆ ಮೂಢ ಹೋಗಾಚೆ ಅಂತೇಳಿ ಚೆನ್ನಾಗಿ ಬೈತಾಳೆ.
ಆಗ ಮಾಧವ ಹೇಳ್ತಾನೆ, ವೃಥಾ ನಾರಾಯಣಾಜ್ಜಾತೋ ಬ್ರಹ್ಮ ಲೋಕ ಪಿತಾಮಹ. ನಾರಾಯಣನಿಂದ ಹುಟ್ಟಿದ ಬ್ರಹ್ಮದೇವರೇನಿದ್ದಾನೆ ಕುರುಡನಾಗಿದ್ದಾನೆ, ವೇಸ್ಟ್. ನಿನ್ನಂತಹ ಅಪ್ರತಿಮವಾದ ಚಲುವೆಯನ್ನು ನನಗೆ ಕೊಟ್ಟಿಲ್ಲಲ್ಲ ಅಂತ ಹೇಳಿ ದುಃಖ ಪಡ್ತಾನೆ. ಆಗ ಮಾಧವ ಹೇಳ್ತಾನೆ, ಲವಣೋದಕ ಜಾತಾನಿ ರತ್ನಾನಿ ವಿವಿಧಾನಿ ಚ. ಉಪ್ಪು ಸಾಗರದೊಳಗೆ ಹುಟ್ಟಿರ್ತಕ್ಕಂಥದ್ದಾಗಿದ್ದರೂ ಕೂಡ ಆ ನೀರು ಮುಟ್ಟುವುದಿಲ್ಲ, ಆದರೆ ಅಲ್ಲಿಯ ಮುತ್ತುರತ್ನಗಳನ್ನು ಸ್ವೀಕಾರ ಮಾಡ್ತಾರಲ್ಲ, ಹಾಗೆ ನೀನು ವೈಶ್ಯ ಜಾತಿಯೊಳಗೆ ಹುಟ್ಟಿರು, ವೈಶ್ಯರಲ್ಲೇ ಹುಟ್ಟಿರು, ಆದರೆ ತೇಜೋಮಯಳಾಗಿದ್ದೀಯಾ, ಆದ್ದರಿಂದಾಗಿ ನಾನು ನಿನ್ನನ್ನು ಸ್ವೀಕಾರವನ್ನು ಮಾಡ್ತೇನೆ. ಮುತ್ತು ರತ್ನ ಬಂಗಾರವನ್ನು ಸ್ವೀಕಾರ ಮಾಡಿದ ಹಾಗೆ ನಾನು ನಿನ್ನನ್ನು ಸ್ವೀಕಾರವನ್ನು ಮಾಡ್ತೇನೆ ಅಂತೇಳಿ ಪರಿಪರಿಯಾಗಿ ಬೆನ್ನತ್ತಿ ಬೇಡ್ತಾನೆ. ಕಸ್ಪೃಶೇದ್ ಅಗ್ನಿಮಾರ್ತಸ್ಸನ್ ಸರ್ಪಂ ವ್ಯಾಘ್ರಂ ಗಜಂ ದ್ವಿಜ ಪರಪತ್ಯಗ್ನಿ ತುಲ್ಯ ಸ್ಯಾತ್ ಕಿಮು ಚಾಂಡಾಲ ಕನ್ಯಕ. ಚಾಂಡಾಲ ಕನ್ಯಕೆಯೋ ನನ್ನ ಹತ್ರ ಬರಬಾರ್ದು, ಹೋಗಾಚೆ ಅಂತ ಬೈದು ಹೇಳ್ತಾಳೆ. ನಿನ್ನೋ ಏ ನಿಮ್ಮ ತಂದೆ ತಾಯಿ ಸಮಾಗಮ ಮಾಡಿದ್ದು ಒಳ್ಳೆಯ ದಿನದೊಳಗೆ, ನೀನು ಹುಟ್ಟುವಾಗ ನಿನಗೆ ಸಂಸ್ಕಾರವಿದೆ, ಹುಟ್ಟಿದ ಮೇಲೆ ಅನ್ನಪ್ರಾಶನವಾಗಿದೆ, ಜಾತ ಸಂಸ್ಕಾರವಾಗಿದೆ, ಉಪನಯನವಾಗಿದೆ, ವಿವಾಹ ಸಂಸ್ಕಾರವಾಗಿದೆ, ಪ್ರತಿನಿತ್ಯ ದೇವರ ಅನ್ನವನ್ನೇ ಊಟ ಮಾಡಿದ್ದೀಯ, ಅಷ್ಟು ಶುದ್ಧವಾದ ಜನ್ಮ ನಿನ್ನದಾಗಿದೆ. ನಂದು ಬರೇ ಮಾಂಸ, ಮದ್ಯ, ಗೋಮಾಂಸ ಇವುಗಳನ್ನೇ ತಿಂದು ನನ್ನ ಕಾ ನನ್ನ ಶರೀರವೆಲ್ಲ ಕೆಟ್ಟು ಹೋಗಿದೆ, ಅಂಥದ್ದು ಹೇಗೆ ಬರ್ತೀಯ ನೀನು, ಹೋಗಾಚೆ ಅಂತೇಳಿ ಚೆನ್ನಾಗಿ ಬೈತಾಳೆ. ಎಷ್ಟು ಬೈದರೂ ಕೇಳುವುದಿಲ್ಲ, ಹೋಗಿ ಅವಳ ಕೈ ಹಿಡದೇ ಬಿಡ್ತಾನೆ ಮಾತು. ಕೈ ಹಿಡಿದ ಕ್ಷಣದಲ್ಲಿ ಹೇಳ್ತಾಳೆ, ಆಯ್ತು ಹಾಗಿದ್ರೆ ಇವತ್ತಿನಿಂದ ನೀನು ನನ್ನ ಗಂಡ, ಶಿಖಾ ತೆಗಿ ಅಂದ್ಲು. ಶಿಖಾ ತೆಗೆದ. ಜನಿವಾರ ಕಿತ್ತಿ ಬಿಸಾಡೊಂದು, ಜನಿವಾರ ಕಿತ್ತಿ ಬಿಸಾಡಿದ. ಶರೆ ಕುಡಿ ಅಂದ, ಶರೆ ಕುಡ್ದ. ಮಾಂಸ ತಿನ್ನು ಅಂದ್ಲು, ಗೋಮಾಂಸ ತಿಂದ. ಹೀಗೆ ಅವಳ ಜೊತೆಗೆ ವಿಹಾರವನ್ನು ಮಾಡ್ತಾ ಹನ್ನೆರಡು ವರ್ಷಗಳನ್ನು ಕಳೆದು ಬಿಟ್ಟ. ಹನ್ನೆರಡು ವರ್ಷ, ಒಂದಿನವಲ್ಲ ಎರಡು ದಿನವಲ್ಲ, ಹನ್ನೆರಡು ವರ್ಷ ಕಳೀತು. ಅಕಸ್ಮಾತ್ ದೈವ ಯೋಗೇನ ಹನ್ನೆರಡು ವರ್ಷವಾದ್ಮೇಲೆ ಅವಳು ಒಂದು ದಿನ ಸತ್ತು ಹೋಗಿಬಿಡ್ತಾಳೆ. ಸತ್ತು ಹೋದಾಗ ದುಃಖವಾಯ್ತು, ಅಯ್ಯೋ ಅಲ್ಲಿ ಆಚೆ ಮನೆಯೂ ಇಲ್ಲ, ಈಚೆ ಈಕಿನೂ ಇಲ್ಲ, ಏನಿದು ಅಂತ ಬಹಳ ದುಃಖ ಪಡ್ತಾನೆ. ಮನೆಗೆ ಹೋಗ್ಬೇಕಂತಾನೆ, ತಂದೆ ತಾಯಿಗಳ ಕಾಲಾಗಿರ್ತಾರೆ, ಊರೊಳಗೆ ಸೇರಿಸಿಕೊಳ್ಳುವುದಿಲ್ಲ, ಏನ್ ಮಾಡ್ಬೇಕು ಗೊತ್ತಾಗೋದಿಲ್ಲ. ಆಯ್ತು ಅಂತ ಹೇಳಿ ಅಲ್ಲೇ ಒಂದು ಬ್ರಾಹ್ಮಣರ ಗುಂಪು ಯಾತ್ರೆಗೆ ಹೊರಟಿರ್ತಾರೆ, ಅವರಿಂದ ಬೆನ್ನತ್ತಿ ಬಿಡ್ತಾನೆ. ಹೋಗ್ತಾ ಹೋಗ್ತಾ ಇರುವಾಗ ಮಾರ್ಗ ಮಧ್ಯದೊಳಗೆ ಅವರು ಬ್ರಾಹ್ಮಣರು ತಾವು ಉಂಡ ಅನ್ನವನ್ನು ಅವನಿಗೆ, ಅರ್ಥಾತ್ ಉಳಿದ ಪಾತ್ರೆಯಲ್ಲಿ ಉಳಿದ ಅನ್ನವನ್ನು ಕೊಡಬೇಕು, ಅನ್ನವನ್ನು ತಿನ್ನಬೇಕು, ಹೋಗಿ ಬರಬೇಕು. ಹೀಗೆ ಬ್ರಾಹ್ಮಣರ ಸಹವಾಸವಾಯಿತು, ಒಳ್ಳೆ ಅನ್ನ ಸಿಕ್ಕಿತ್ತು, ಮನಸ್ಸು ಶುದ್ಧಿ ಆಯಿತು. ಕಪಿಲ ತೀರ್ಥಕ್ಕೆ ಬರ್ತಾರೆ. ಅಲ್ಲಿ ಎಲ್ಲರೂ ಶ್ರಾದ್ದ ಮಾಡ್ತಾ ಇರುವಾಗ ಇವನಿಗೆ ಏನ್ ಮಾಡ್ಬೇಕು ಗೊತ್ತಾಗೋದಿಲ್ಲ, ಶ್ರಾದ್ದಂತರೂ ಮಾಡಬೇಕು ಅಂತೇಳಿ ಅಲ್ಲೇ ಮಣ್ಣಿನ ಹೆಂಟೆಯನ್ನು ತೆಗೆದುಕೊಂಡು ಮೂರು ಪಿಂಡವನ್ನು ಇಟ್ಟು ಶ್ರಾದ್ದವನ್ನು ಮಾಡ್ತಾನೆ, ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾನೆ. ಅಷ್ಟು ನಮಸ್ಕಾರವನ್ನು ಮಾಡಿದ್ದಾನೋ ಇಲ್ಲೋ, ಸ್ವರ್ಗಲೋಕದಲ್ಲಿ ಪಿತೃಗಳ ನರ್ತನವನ್ನು ಮಾಡಿ ಭಾರಿ ಅನುಗ್ರಹವನ್ನು ಮಾಡ್ತಾರೆ. ಮುಂದೆ ಅಲ್ಲಿ ಊಟವಾದ ಮೇಲೆ ಅಲ್ಲಿಂದ ಎಲ್ಲರೂ ತಿರುಪತಿ ಬೆಟ್ಟಕ್ಕೆ ಏರೋದಕ್ಕಾಗಿ ಹೋಗ್ತಾ ಇರ್ತಾರೆ. ಹೋಗ್ತಾ ಇರುವಾಗ ಎಲ್ಲರಾದ ಮೇಲೆ ಕೊನೆಗೆ ಇವನಿರ್ತಾನೆ. ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಬೆಟ್ಟದ ಮೇಲೆ ಮೊಟ್ಟ ಮೊದಲು ಹೆಜ್ಜೆ ಇಡ್ತಾನೆ.
ಮಾಧವಸ್ಯ ಭವತ್ ಕಷ್ಟಂ ಯಥಾ ಮಕ್ಷಿಕ ಭಕ್ಷಣಾತ್. ಬದುಕಿರುವ ನೊಣ ಹೊಟ್ಟೆಯೊಳಗೆ ಹೋದರೆ ಒಳಗೆ ಎಷ್ಟು ಸಂಕಟವಾಗಬೇಕಲ್ಲ, ಹಾಗೆ ಹೊಟ್ಟೆಯೊಳಗೆ ಸಂಕಟವಾಗಲಿ ಪ್ರಾರಂಭವಾಯಿತು ಆಯಿತು ಆಯಿತು ಆಯಿತು. ಹೊಟ್ಟೆಯೊಳಗೆ ಉರಿ ಪ್ರಾರಂಭವಾಗಿ ವಾಗಿ ಜೋರಾಗಿ ವಾಂತಿ ಮಾಡಿಕೊಂಡ. ಎಲ್ಲ ಪಾಪ ಹೊರಗೆ ಬಿತ್ತು. ಏನದು ವಾಂತಿ ಅಂತಂದ್ರೆ ಅತ್ಯಂತ ಘೋರವಾದ ವಾಂತಿ. ಹನ್ನೆರಡು ಕಿಲೋಮೀಟರ್ವರೆಗೆ ಅದು ವಾಸನೆ ಹರಡಿತ್ತು ಅಂತೆ. ಅಂಥ ಘೋರವಾದ ವಾಂತಿಯನ್ನು ಮಾಡಿಕೊಳ್ತಾನೆ. ಆಗ ಬ್ರಹ್ಮದೇವರು ಸ್ವಯಂ ಬಂದು ಪುಷ್ಪವೃಷ್ಟಿಯನ್ನು ಮಾಡಿ, ಭೋ ಭೋ ಮಾಧವ, ಹೇ ಮಾಧವ, ಎಲ್ಲ ಪಾಪಗಳನ್ನು ಕಳೆದುಕೊಂಡಿ ನೀನು. ವೇಮ್ ಅಂದ್ರೆ ಪಾಪ, ಕಟತಿ ನಾಶ ಮಾಡಿ ಹಾಕತ್ತೆ. ಆದ್ದರಿಂದಾಗಿ ಈ ಬೆಟ್ಟಕ್ಕೆ ಇವತ್ತಿನಿಂದ ವೆಂಕಟಗಿರಿ ಎಂಬುದಾಗಿ ಪುಷ್ಪವೃಷ್ಟಿಯನ್ನು ಮಾಡಿ ಆಶೀರ್ವಾದವನ್ನು ಮಾಡ್ತಾರೆ. ಅಷ್ಟೇ ಅಲ್ಲ, ಆಶೀರ್ವಾದದ ಜೊತೆಗೆ ಹೇಳ್ತಾರೆ, ಪಾಂಡವಾನಾಂಚ ದೌಹಿತ್ರ ಕುಲೆ, ಪಾಂಡವರ ಹೆಣ್ಣು ಸಂತತಿಯಲ್ಲಿ ಬಂದಂತಹ ಸುಧರ್ಮರಾಜ ಎಂಬುದಾಗಿ ನೀನು ಹುಟ್ಟಿ ಬರ್ತೀಯ. ಸುಧರ್ಮರಾಜನ ಮಗನಾಗಿ ಆಕಾಶರಾಜನಾಗಿ ಹುಟ್ಟಿ ಬರ್ತೀಯ ಮುಂದಿನ ಜನ್ಮದೊಳಗೆ. ಅಲ್ಲಿ ನಿನ್ನ ಮಗಳಾಗಿ ಸ್ವಯಂ ಲಕ್ಷ್ಮೀದೇವಿ ಹುಟ್ಟಿ ಬರ್ತಾಳೆ. ನಿನಗೆ ಅಳೆಯನಾಗಿ ಜಗತ್ ಜ ಜಗತ್ ಪಿತಾಮಹನಾಗಿರ್ತಕ್ಕಂಥ ದೇವರೇ ನಿನ್ನ ಅಳೆಯನಾಗಿ ಬರ್ತಾನೆ. ಎಂಥ ಸೌಭಾಗ್ಯವನ್ನು ನೀನು ಪಡೆದುಕೊಂಡೀಯ ಅಂತ ಹೇಳಿ ಆಶೀರ್ವಾದವನ್ನು ಮಾಡಿ ಅವತ್ತಿನಿಂದ ಆ ಬೆಟ್ಟಕ್ಕೆ ವೆಂಕಟಗಿರಿ ಅಂದರೆ ತಾನು ಮಾಡಿದ ಎಲ್ಲ ಪಾಪಗಳ ಪರಿಹಾರವೂ ಆಯಿತು. ಈ ಜನ್ಮದೊಳಗೂ ಭಾರೀ ಹೆಸರು ಬಂತು ವೆಂಕಟಗಿರಿ ಎಂಬುದಾಗಿ. ಜನ್ಮಾಂತರದೊಳಗೆ ಶ್ರೀನಿವಾಸನ ಮಾವನಾಗುವ, ಪದ್ಮಾವತಿ ದೇವಿಯ ತಂದೆಯಾಗುವ ದೊಡ್ಡದಾದ ಸೌಭಾಗ್ಯವನ್ನು ಪಡೆದುಕೊಂಡವನಾಗ್ತಾನೆ. ಇದು ತಿರುಪತಿ ಆ ಬೆಟ್ಟದ ಅದ್ಭುತವಾದ ಮಹಿಮಾ. ತಸ್ಮಾತ್ ವೆಂಕಟಶೈಲೋಯಂ ಲೋಕೆ ವಿಖ್ಯಾತ ಕೀರ್ತಿಮಾನ್ ಪ್ರಭಾತ ಕಾಲೇ ರಾಜೇಂದ್ರ ಯಕ್ಕೀರ್ತಯತಿ ಭೂಧರಂ. ಈ ಬೆಟ್ಟವನ್ನು ಪ್ರತಿನಿತ್ಯವೂ ಬೆಳಿಗ್ಗೆ ಎದ್ದಾಕ್ಷಣಕ್ಕೆ ಯಾರು ಸ್ಮರಣೆಯನ್ನು ಮಾಡ್ತಾರೆಯೋ ಅವನು ಎಷ್ಟು ಫಲ ಅಂತ ಹೇಳಿ, ತಸ್ಯ ಪುಣ್ಯ ಫಲಂ ವಕ್ಷ್ಯೇ ಶೃಣು ರಾಜನ್ ಯಥಾಸ್ಥಿತಂ ಭವೆ ಫಲಂ ಭವೇ ಧ್ರುವಂ ಗಂಗಾ ಸೇತು ಯಾತ್ರಾ ಸಹಸ್ರಜಂ. ನೂರು ಬಾರಿ ಗಂಗಾ ಸೇತು ಯಾತ್ರಾ ಮಾಡಿದರೆ ಏನು ಪುಣ್ಯವಿದೆ, ಆ ಪರಂಪಾರವಾದ ಪುಣ್ಯ ಪ್ರತಿನಿತ್ಯ ಬೆಳಿಗ್ಗೆ ಎದ್ದು ನಾಲ್ಕು ಬೆಟ್ಟಗಳ ನಾಲ್ಕು ಹೆಸರುಗಳನ್ನು ಸ್ಮರಣೆಯನ್ನು ಮಾಡುವುದರಿಂದ ಬರುತ್ತೆ. ಯಾತ್ರಾ ಅಂತಂದ್ರೆ ಹೇಗೆ ಅಂತಂದ್ರೆ, ಹರಿದ್ವಾರದಿಂದ ಆರಂಭಿಸಿಕೊಂಡು ಒಂದು ಕಡೆ ಸಂಚಾರವನ್ನು ಮಾಡ್ತಾ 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 ರಾಮೇಶ್ವರದವರೆಗೆ ಬರಬೇಕು. ಆ ರಾಮೇಶ್ವರದಿಂದ ಮತ್ತೆ ತೀರ್ಥಯಾತ್ರೆಯನ್ನು ಮಾಡ್ತಾ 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 ಹರಿದ್ವಾರಕ್ಕೆ ಹೋಗಬೇಕು. ಹೀಗಾದರೆ ಒಂದು ಯಾತ್ರಾ. ಇಂಥದ್ದು ಸಾವಿರ ಯಾತ್ರೆ ಮಾಡಿದರೆ ಏನು ಫಲವಿದೆ, ಆ ಫಲ ಬೆಳಿಗ್ಗೆ ಎದ್ದಾಕ್ಷಣಕ್ಕೆ ಈ ಬೆಟ್ಟವನ್ನು ಸ್ಮರಣೆ ಮಾಡುವುದರಿಂದ ಬರುತ್ತೆ.
ಇತಿಹಾಸಮಿದಂ ಪ್ರೋಕ್ತಂ ಗೌತಮೇನ ಮಮೋದಿತಂ ಪುಣ್ಯಂ ಪರಮ ಕಲ್ಯಾಣ ಶ್ರಾವಣಾತ್ ಭದ್ರದಾಯಕಂ. ಇಂತಹ ಅದ್ಭುತವಾದ ಈ ಕಥೆಗಳನ್ನು ಯಾರು ಕೇಳ್ತಾರೆ ಭದ್ರ ಮಂಗಳವಾಗತ್ತೆ ಅಂತಹ ಬೆಟ್ಟ ಅಂತ ಹೇಳಿ, ಆದ್ದರಿಂದಾಗಿ ಈ ಬೆಟ್ಟಕ್ಕೆ ಹೆಸರು ಕೃತಯುಗದೊಳಗೆ ವೃಷಭಾಚಲ, ಆಮೇಲೆ ತ್ರೇತಾಯುಗದೊಳಗೆ ಶೇಷಾಚಲ, ಅಂಜನಾಚಲ, ದ್ವಾಪರ ಯುಗದಲ್ಲಿ ಶೇಷಾಚಲ, ಕಲಿಯುಗದೊಳಗೆ ವೆಂಕಟಾಚಲ ಎಂಬುದಾಗಿ ಹೆಸರು ಬಂತು ಅಂತ ಹೇಳ್ತಾ ಒಂದು ನೀತಿಯನ್ನು ತಿಳಿಸಿಕೊಡ್ತಾರೆ. ಮನುಷ್ಯನಿಗೆ ಮೊಟ್ಟ ಮೊದಲಿಗೆ ಅವನು ಅತ್ಯಂತ ಕ್ರೂರಿಯಾಗಿರ್ತಾನೆ, ಆಸುರಿ ಭಾವವಿರ್ತದೆ. ಆ ಆಸುರಿ ಭಾವವಿರುವಾಗ ವಿಶೇಷವಾಗಿ ತಪಸ್ಸು ಮಾಡಿ ಆಸುರಿ ಭಾವವನ್ನು ಕಳೆದುಕೊಂಡು ಅಂಜನಾಚಲದೊಳಗೆ ಇಷ್ಟಾರ್ಥವನ್ನು ಪಡೆದುಕೊಂಡ. ಇಷ್ಟಾರ್ಥಗಳೇ ಸಿಕ್ಕಿತು. ಯಾವಾಗ ಇಷ್ಟಾರ್ಥಗಳು ಸಿಕ್ಕಿತು ಆಗ ಭಾರೀ ಉನ್ಮತ್ತನಾದ. ಆ ಉನ್ಮತ್ತತನದೊಳಗೆ ಪಾಪ ಮಾಡಿದ. ಶೇಷದೇವರ ಅಹಂಕಾರ ಕಳೆದ ಹಾಗೆ ಉನ್ಮತ್ತವನ್ನು, ಉನ್ಮತ್ತತನವನ್ನು, ಅಹಂಕಾರವನ್ನು ಶೇಷಾಚಲದ ಸ್ಮರಣೆಯಿಂದ ಕಳೆದು ಹಾಕ್ತಾನೆ ದೇವ. ಪಾಪವನ್ನು ಮಾಡಿದ್ದಕ್ಕಾಗಿ ವೆಂಕಟಾಚಲದ ಸ್ಮರಣೆಯಿಂದ ಪಾಪಗಳನ್ನು ಪರಿಹಾರ ಮಾಡ್ತಾನೆ. ಹೀಗೆ ಎಲ್ಲ ತರಹದ ಮಂಗಳಗಳು ಕೂಡ ಈ ಬೆಟ್ಟದ ಸ್ಮರಣೆಯಿಂದ ಆಗತ್ತೆ ಎಂಬುದಾಗಿ ತಿಳಿಸ್ತಾರೆ. ಮುಂದಿನ ಕಥೆಗಳನ್ನು ನಾಳೆಯ ದಿನ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ. ಶ್ರೀ ಕೃಷ್ಣಾರ್ಪಣ ಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತ ಏವಾಲಂ ವಿಷ್ಣುರ್ಮೇ ಪರಮಸ್ಸರತ. ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ನಮ. ಶ್ರೀಕೃಷ್ಣಾರ್ಪಣಮಸ್ತು.